ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. sri vishnu purana ಭಾಗ 1, ಅಧಿಪತಿಗಳ ನೇಮಕ. ವೇಣುವಿನ ಮಗನಾದ ಪೃಥು ಚಕ್ರವರ್ತಿಯನ್ನು ಮುನಿಗಳು ತಂದು ಸಿಂಹಾಸನದ ಮೇಲೆ ಅಧಿರೋಹಿಸಿದ ಮೇಲೆ ಬ್ರಹ್ಮಲೋಕದಲ್ಲಿ ಒಂದೊಂದು ಕಾರ್ಯಕ್ಕೂ ಒಬ್ಬೊಬ್ಬ ಅಧಿಕಾರಿಯನ್ನು ನಿಯಮಿಸಿದನು. ಚಂದ್ರನನ್ನು ಅಧಿಪತಿಯಾಗಿ ಮಾಡಿ ಆತನಿಗೆ ಗ್ರಹಗಳು, ನಕ್ಷತ್ರಗಳು, ವಿಪ್ರರು, ವೃಕ್ಷಗಳು, ಲತೆಗಳು, ನಿಕುಂಜಗಳು, ತಪಸ್ಸುಗಳು, ಯಜ್ಞಗಳಿಗೆ ಅಧಿಪತ್ಯವನ್ನು ಪ್ರಸಾದಿಸಿದನು. ಭೂಮಿಯನ್ನು ಪರಿಪಾಲಿಸುವ ಮಹಾರಾಜರಿಗೆ ವೈಶ್ರವಣನಾದ ಕುಬೇರನನ್ನು, ಜಲಕ್ಕೆ ವರುಣದೇವನನ್ನು, ಆದಿತ್ಯರಿಗೆ ಇಂದ್ರಾನುಜವಾದ ವಿಷ್ಣುವನ್ನು ನಿಯಮಿಸಿದನು. ಅಷ್ಟವಸುವರಿಗೆ ಪಾವಕಾಗ್ನಿಯನ್ನು, ಪ್ರಜಾಪತಿಗಳಿಗೆ ದಕ್ಷ ಪ್ರಜಾಪತಿಯನ್ನು, ಮರುದ್ಗಣರಿಗೆ ವಾಸವನನ್ನು, ಮುನೀಂದ್ರರಿಗೆ ಕಪಿಲ ಮಹರ್ಷಿಯನ್ನು, ದೈತ್ಯ ದಾನವರಿಗೆ ಪ್ರಹ್ಲಾದನನ್ನು ಅಧಿಪತಿಯನ್ನಾಗಿ ಮಾಡಿದನು. ಯಮನು ಪಿತೃಗಣಗಳಿಗೂ, ಐರಾವತ ಆನೆಗಳಿಗೂ, ಪಕ್ಷಿಗಳಿಗೆ ಗರುತ್ಮಂತನನ್ನು, ಮಹಾಸರ್ಪಗಳಿಗೆ ವಾಸುಕಿಯನ್ನು, ಕುದುರೆಗಳಿಗೆ ಉಚ್ಚೈಶ್ರವವನ್ನು, ಗೋವುಗಳಿಗೆ ವೃಷಭವನ್ನು, ಮೃಗಗಳಿಗೆ ಕೇಸರಿಯನ್ನು, ವನಸ್ಪತಿಗಳಿಗೆ ಪ್ಲಕ್ಷವನ್ನು, ಪರ್ವತಗಳಿಗೆ ಹಿಮಾಲಯವನ್ನು ಬ್ರಹ್ಮನ ದಯೆಯಿಂದ ಅಧಿಪತ್ಯವನ್ನು ಪಡೆದು ಜಾತ್ಯಾಭಿವೃದ್ಧಿಯನ್ನು ಮುಂದುವರಿಸಿದರು. ಮೈತ್ರೇಯ, ಈ ರೀತಿಯಾಗಿ ವಿಷ್ಣುವಿನ ಅಂಶಾವತಾರಗಳಾಗಿ ಜನಿಸಿ ಅಧಿಪತ್ಯವನ್ನು ವಹಿಸಿದ ಇವರೆಲ್ಲರ ಪರಿಪಾಲನಾ ವಿಶೇಷಗಳನ್ನು, ಪ್ರತಿಯೊಬ್ಬರ ಜೀವನದ ಸನ್ನಿವೇಶಗಳನ್ನು ಕುರಿತು ಸಮೀಕ್ಷಾ ರೂಪದಲ್ಲಿ ಲಘುವಾಗಿ ಹೇಳುವುದಕ್ಕೆ ಯಾರಿಂದಲೂ ಸಾಧ್ಯವಲ್ಲ. ಮಗು, ಈ ಸಮಸ್ತ ಸೃಷ್ಟಿಯು ವಾಸುದೇವನ ಲೀಲಾವಿಲಾಸವೇ ಆಗಿದೆ. ಸಕಲ ಚರಾಚರಗಳ ಜೀವನ, ಕಷ್ಟ ಸುಖಗಳು ಆತನ ಆಜ್ಞಾವಶರೇ ಆಗಿದ್ದಾರೆ. ಈ ಕಾಲ ಸ್ವರೂಪವೆಲ್ಲ ಆತನ ಮಹಿಮೆಯೇ ಆಗಿದೆ. ಉತ್ತರಾಯಣ, ದಕ್ಷಿಣಾಯನಗಳು, ಪಾಡ್ಯಮಿ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪೌರ್ಣಿಮೆ, ಅಮಾವಾಸ್ಯ, ಶುಕ್ಲಪಕ್ಷ, ಕೃಷ್ಣಪಕ್ಷಗಳು, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸಗಳು, ಪ್ರಭವಾದಿ ಸಂವತ್ಸರಗಳು, ಕಳ, ಕ್ಷಣ, ಕಾಷ್ಟ, ನಿಮಿಷಾದಿಗಳಾದ ಕಾಲಗಳು ಆತನ ಅಭಿವ್ಯಕ್ತ ರೂಪಗಳೇ ಆಗಿವೆ. ಈ ಅನಂತ ಬ್ರಹ್ಮಾಂಡವು, ಸಪ್ತದ್ವೀಪಗಳು, ಸಮಸ್ತ ನದಿಗಳು, ಸಮುದ್ರಗಳಿಂದ ಕೂಡಿದ ಪ್ರಕೃತಿ ಸರ್ವಸ್ವವು ಆತನ ಆ ಜ್ಞಾನಮೂರ್ತಿಗಳೇ ಆಗಿವೆ. ದೇವತೆಗಳು, ದಾನವರು, ನರರು, ಕಿನ್ನರರು, ಗರುಡರು, ಗಂಧರ್ವರು, ಯಕ್ಷರು, ರಾಕ್ಷಸರು ಮುಂತಾದ ಜೀವರಾಶಿಯು ಆ ಪರಾತ್ಪರನ ಕರುಣೆಗೆ ನಿದರ್ಶನ. ಸದ್ಗುರುಗಳಿಂದ ಉಪದೇಶಪೂರ್ವಕವಾಗಿ ಗ್ರಹಿಸಿದ ಆಧ್ಯಾತ್ಮ ವಿದ್ಯೆಗಳು, ಧರ್ಮ ರಕ್ಷಣೆಗಾಗಿ ಲೋಕಸಮರ್ಪಣೆಗಾಗಿ ಆಚರಿಸುವ ಮಹಾಯಜ್ಞಗಳು, ಪರಮಾನಂದ ಅನುಭವಕ್ಕಾಗಿ ವಿರಕ್ತಿ ಮಾರ್ಗಕ್ಕೆ ಪ್ರವೇಶಿಸಿದ ಅನುಷ್ಠಾನ ಮಾಡುವ ಜಪತಪಗಳು, ಇವೆಲ್ಲದರಲ್ಲಿಯೂ ಪಠಿಸಲ್ಪಡುವ ರಹಸ್ಯ ಮಂತ್ರ ವಾನ್ಮಯ ಸರ್ವಸ್ವವು ವಾಸುದೇವನ ಅನಂತ ಶಕ್ತಿಯನ್ನು ಶಬ್ದರೂಪದಲ್ಲಿ ನಿರೂಪಿಸುತ್ತಿವೆ.
ಪಂಚಭೂತಗಳು, ತನ್ಮಾತ್ರ ಗುಣಗಳು, ಕರ್ಮೇಂದ್ರಿಯ, ಬುದ್ಧೀಂದ್ರಿಯಗಳು ಮುಂತಾದ ಸಚರಾಚರ ಪ್ರಪಂಚವೆಲ್ಲ ಶ್ರೀಮನ್ನಾರಾಯಣನ ದಿವ್ಯ ಕೃಪಾಧೀನ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳು, ವೇದಾಂತ ರಹಸ್ಯಗಳು, ನೀತಿಶಾಸ್ತ್ರಗಳು, ಮನ್ವಾದಿಗಳು ನಿಯಮಿಸಿದ ಧರ್ಮಶಾಸ್ತ್ರಗಳು, ಪುರಾಣಗಳು, ಉಪಪುರಾಣಗಳು, ಅನುವಾಕಗಳು, ಕಾವ್ಯಾಲಾಪಗಳು, ಸಂಗೀತಾದಿ ವಿದ್ಯೆಗಳು, 64 ವ್ರತಗಳು, ವ್ರತಕಲ್ಪಗಳು, ಮೂರ್ತಾಮೂರ್ತಿಗಳು ಎಲ್ಲವೂ ಆ ಪುರುಷೋತ್ತಮನ ಮೂರ್ತಿಭೇದಗಳಾಗಿ ಬೆಳಗುತ್ತಿವೆ. ಶ್ರೀ ಮಹಾವಿಷ್ಣು ಸರ್ವಾತ್ಮಗಳಿಗೂ ಅಧಿದೇವರು. ಆತನನ್ನು ನಂಬಿದವರಿಗೆ ಯಾವ ಆಪತ್ತುಗಳೂ ಇಲ್ಲ. ನಿರ್ಮಲ ಚಿತ್ತದಿಂದ ಆ ಮಹಾನುಭಾವನನ್ನು ಆರಾಧಿಸಿದ ಭಕ್ತರಿಗೆ ಕಷ್ಟಗಳು ನಾಶವಾಗಿ ಕರ್ಮಾಂತದಲ್ಲಿ ಭಗವಂತನ ಸಾಯುಜ್ಯ ಭಾಗ್ಯವು ಉಂಟಾಗುತ್ತದೆ. ಈ ಪುರಾಣವನ್ನು ಭಕ್ತಿ ಶ್ರದ್ಧೆಗಳೊಂದಿಗೆ ಪಠಿಸಿದ ಆಲಿಸಿದ ಪುಣ್ಯಾತ್ಮರಿಗೆ ಕಾರ್ತೀಕ ಮಾಸದಲ್ಲಿ ವೈಷ್ಣವ ವ್ರತವನ್ನು 12 ವರ್ಷಗಳು ನಿಯಮ ನಿಷ್ಠೆಗಳೊಂದಿಗೆ ಆಚರಿಸಿ ಪುಷ್ಕರಣಿಯಲ್ಲಿ ತೀರ್ಥ ಸ್ನಾನವನ್ನು ಮಾಡಿದ ಮಹಾಫಲವು ಲಭಿಸುತ್ತದೆ ಎಂದು ಪರಾಶರ ಮಹರ್ಷಿಯು ಶ್ರೀ ವಿಷ್ಣು ಮಹಿಮೆಯನ್ನು ಹೇಳಿದರು. ವಿಷ್ಣು ಪುರಾಣ ಭಾಗ 1. ನಾಳಿನ ಭಾಗದಲ್ಲಿ ಭಾಗ 2ರನ್ನು ಮುಂದುವರಿಸ್ತೀನಿ. ಅಲ್ಲಿ ತನಕ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.